ನಾವು ಯಾರು ದಿಗಂಬರ್ ಜೈನರು ಶ್ವೇತಾಂಬರು? ಪಕ್ಕಾ ಗೊತ್ತೈತಿಲ್ಲ ನೋಡ್ರಿ, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂಡೆ. ದಿಗಂಬರ್ ಜೈನರು ಹೌದಲ್ಲ? ದಿಗಂಬರನ್ನೇ ನಾವು ಪೂಜಿಸ್ತೇವೆ, ಆದ್ದರಿಂದ ನಾವು ದಿಗಂಬರ ಜೈನರು. ಬಾಕಿದವರನ್ನು ಯಾರನ್ನು ಪೂಜಿಸಬೇಕೇನು? ಇಲ್ಲ. ಪೂಜಿಸಿದ್ರಿ ಅಂತಂದ್ರೆ ಏನ್ ಅರ್ಥ ಆಗ್ತೈತಿ ಅಲ್ಲಿ? ಪೂಜಿಸಿದ್ರಿ ಅಂತಂದ್ರೆ ಯಾರು ವಿಷಯ ಕಷಾಯಗಳನ್ನ ಇನ್ನೂ ತ್ಯಾಗ ಮಾಡಿಲ್ಲ ಅಂಥವರನ್ನ ಪೂಜಿಸಿದ್ರಿ ಅಂತಂದ್ರೆ ಏನ್ ಅರ್ಥ ಆಯ್ತು ಅಲ್ಲಿ? ನಾವು ದಿಗಂಬರ್ ಜೈನ್ ಅಂತ ಅರ್ಥ ಆಯ್ತು ಅಥವಾ Shvetambara? There is no difference between Shvetambara and Digambar. ಶ್ವೇತಾಂಬರು ಯಾರು ಪೂಜೆ ಮಾಡ್ತಾ ಇದ್ದಾರೆ? ಯಾರು ಪರಿಗ್ರಹವನ್ನ ತ್ಯಾಗ ಮಾಡಿಲ್ಲ ಅಂಥವರನ್ನ ಗುರು ಅಂತ ಹೇಳಿಬಿಟ್ಟು ಅವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಯಾವ ದೇವರು ಎಲ್ಲವನ್ನು ಬಿಟ್ಟು ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿದೆ ಅಂಥ ದೇವರನ್ನು ಕೂಡ ಪರಿಗ್ರಹ ಧಾರಿ ಅಂತ ತಿಳ್ಕೊಂಡು, ವಸ್ತ್ರಧಾರಿ ಅಂತ ತಿಳ್ಕೊಂಡು, ಭಗವಂತರಿಗೂ ವಸ್ತ್ರ, ಗುರುಗಳಿಗೂ ವಸ್ತ್ರ, ವಸ್ತ್ರ ಪರಿಗ್ರಹ. ಎಷ್ಟನೇ ನಂಬರ್ದು ಪರಿಗ್ರಹ? 9ನೇ ನಂಬರ್ದು. 9ನೇ ನಂಬರ್ದು ಪರಿಗ್ರಹವನ್ನ ಕೊಟ್ಟು ಅದು ನಮ್ಮ ಸಚ್ಚೆ ದೇವರು, ವಸ್ತ್ರವನ್ನು ಕೊಟ್ಟು ಇದು ನಮ್ಮ ಸಚ್ಚೆ ಗುರು ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದರು ಅಥವಾ ಇಲ್ಲ? ಮಾಡ್ತಾ ಇದ್ದಾರೆ. ಆಮೇಲೆ ಇವರು ಯಾವ ಕಾರಣದಿಂದ ಶ್ವೇತಾಂಬರ ಅಂತ ಅನಿಸ್ಕೊಂಡ್ರು? ಇದೇ ಕಾರಣದಿಂದ, ವಸ್ತ್ರ ಕಾರಣದಿಂದ. ಎಂಥ ವಸ್ತ್ರ? ಶ್ವೇತ ವಸ್ತ್ರ. ಅಂಬರ ಅಂದರೆ ವಸ್ತ್ರ, ಶ್ವೇತ ಅಂದರೆ ಬಿಳಿ. ಬಿಳಿ ವಸ್ತ್ರವನ್ನ ಗುರುವಿಗೆ ಮತ್ತು ದೇವರಿಗೆ ಕೊಟ್ಟು ಯಾರು ಪೂಜೆ ಮಾಡ್ತಾರೆಯೋ ಅವರು ಶ್ವೇತಾಂಬರ. ಆಮೇಲೆ ನೋಡಿ, ಅವ್ರ ದೇವರು, ಅದರ ಹೆಸರು ಕೂಡ ತೀರ್ಥಂಕರ. ಅವ್ರ ದೇವರ ಹೆಸರು ವೃಷಭನಾಥ, ಅಜಿತ್ನಾಥ, ಎಲ್ಲ ಹೆಸರು ಡಿಕ್ಟೋ ಸೇಮ್ ಇವೆ. ಅದರ ವ್ಯತ್ಯಾಸ ಏನಿದೆ? ನಿಮ್ಮ ತೀರ್ಥಂಕರರು ದಿಗಂಬರರು, ಅವರ ತೀರ್ಥಂಕರರು ವಸ್ತ್ರಧಾರಿ. ಎಂಥ ವಸ್ತ್ರ? ಬಿಳಿ ವಸ್ತ್ರ. ಕರಿ ವಸ್ತ್ರ ಇರ್ತಿತ್ತು ಅಂದ್ರೆ ಕರಿಂಬರು ಅಂತಿದ್ರು. ಶ್ವೇತಾಂಬರ ಅಂತ ಯಾಕಂದ್ರು ಅಂತಂದ್ರೆ ಶ್ವೇತ ವಸ್ತ್ರವನ್ನು ಕೊಟ್ಟಿದ್ದಾರೆ ಅಂದ್ರೆ ಆದ್ರಿಂದ ಶ್ವೇತಾಂಬರರು. ಒಟ್ಟಿನಲ್ಲಿ ವಸ್ತ್ರ ಪರಿಗ್ರಹ ಎಲ್ಲಿದೆಯೋ ಅಲ್ಲಿ ಪೂಜೆ ಅನ್ನತಕ್ಕಂಥದ್ದು ಇರ್ತದೆಯೋ ಅಥವಾ ಇಲ್ಲ? ಪೂಜ್ಯಾವಸ್ಥೆ ಅಲ್ಲ.
ಅದಕ್ಕಾಗಿ ನಿಮ್ಮ ಅಡ್ಡಿ ಹೆಸರು, ನಿಮ್ಮ ಸಮಾಜದ ಅಡ್ಡಿ ಹೆಸರು, ಅಡ್ರೆಸ್ಸು ದಿಗಂಬರ್ ಜೈನ್. ನೀವು ಪತ್ರ ಬರೆದ್ರಿ ಅಂತಂದ್ರೆ ನಿಮ್ಮ ಹೆಸರು ಶ್ವೇತಾಂಬರ್ ಜೈನ್ ಬರೆದ್ರಿ ಅಂದ್ರೆ ಬರುದಿಲ್ಲ, ಅದು ದಿಗಂಬರ್ ಜೈನ್ ಅಂತಂದ್ರೇನೆ ಬರೋದು. ಯಾಕ ಪತ್ತೆ ಹಚ್ತಾರಲ್ಲ ಇವರು ದಿಗಂಬರು ಹೆಣ್ ಶ್ವೇತಾಂಬರ. ನಮ್ಮ ಅಸಲಿ ಅಡ್ರೆಸ್ ಏನಿದೆ ಅಂತಂದ್ರೆ ದಿಗಂಬರ್ ಜೈನ್. ಆ 5 ವರ್ಷಕ್ಕೊಮ್ಮೆ ಅದೇನು ಆಗ್ತದೆಯಲ್ಲ ಗಣತಿ, ಗಣತಿ ಅಂತೀರಲ್ಲ, ಗೆಣತಿನೋ ಗಣತಿನೋ ಯಾರಿಗೂ ಗೊತ್ತಾ? ಗಣತಿ ಅಂತೀರ, ಗಣನೆ ಮಾಡ್ತೀರಲ್ಲ, ಆ ಗಣನೆ ಮಾಡುವಾಗ ನಾವು ಆ ಪತ್ರದಲ್ಲಿ ಏನಂತ ತುಂಬಬೇಕು? ದಿಗಂಬರ್ ಜೈನ್ ಅಂತ ತುಂಬಬೇಕು. ಜೈನ್ ಅಂತ ಅಷ್ಟೇ ಅಲ್ಲ, ದಿಗಂಬರ್ ಜೈನ್ ಸಮಾಜ ಅಂತ ತುಂಬಬೇಕು. ತಪ್ಪಾಗ್ತದೇನು? ಸರಿ ಇದೆಯಲ್ಲ? ಆಮೇಲೆ ಆ ತರ ಯಾಕೆ ತುಂಬ್ತಾ ಇದ್ದೀರಿ? ದಿಗಂಬರ್ ಜೈನ್ ಅಂತೇಳಿ ಯಾಕೆ ಬರಿತಾ ಇದ್ದೀರಿ? ನಾವು ಕೇವಲ ಪಂಚಪರಮೇಷ್ಠಿಗಳಲ್ಲಿಯ ದಿಗಂಬರನ್ನೇ ಪೂಜೆ ಮಾಡ್ತೀವಿ. ನಮ್ಮ ಗುರು ದಿಗಂಬರ, ನಮ್ಮ ಅರಿಹಂತ ಭಗವಂತರು ಕೂಡ ಸಚ್ಚೆ ದೇವರು ಕೂಡ ದಿಗಂಬರ. ಅದಕ್ಕಾಗಿ ನಮ್ಮ ಹೆಸರು, ನಮ್ಮ ಸಮಾಜದ ಹೆಸರು ದಿಗಂಬರ್ ಜೈನ. ಮತ್ತೆ ಇದ್ರೊಳಗೆ ಏನ್ರ ವ್ಯತ್ಯಾಸ ಮಾಡ್ಕೊಂಡು ಬಿಟ್ರಿ ಅಂತಂದ್ರೆ ಇಲ್ಲಿ ಆರ್ಜವ್ ಧರ್ಮ ಉಳಿಯಲಿಲ್ಲ. ಭಗವಂತರಿಗೆ ವಸ್ತ್ರ ಕೊಡೋದು, ಯಾರಿಗೆ ವಸ್ತ್ರ ಇಲ್ಲ ಅದು ಅವರು ವಸ್ತ್ರ ಸಹಿತ ಅಂತ ಮನ್ನಿಸುವುದು, ಇಲ್ಲಿ ಆರ್ಜವ್ ಧರ್ಮ ಉಳಿಲಿಲ್ಲ. ಸತ್ಯ ಮಾರ್ಗವನ್ನ ಮುಚ್ಚಿಟ್ಟಂತೆ ಆಯಿತು. ಸತ್ಯ ಧರ್ಮವನ್ನ ಮುಚ್ಚಿಡುವುದು ಯಾವ ಕಷಾಯದ ಉದಯದಲ್ಲಿ ಆಗುತ್ತೆ? ಸ್ವಲ್ಪ ವಿಚಾರ ಮಾಡ್ರಿ ನೋಡಿ. ಮೂರು ಪ್ರಕಾರದ ಕಷಾಯ ಇದೆ: ಅನಂತಾನುಬಂಧಿ, ಅಪ್ರತ್ಯಾಖ್ಯಾನ, ಪ್ರತ್ಯಾಖ್ಯಾನ. ತೀರ್ಥಂಕರರು ವಸ್ತ್ರ ಸಹಿತ ಮೋಕ್ಷಕ್ಕೆ ಹೋಗಿದ್ದಾರೆ, ಇದನ್ನ ನಂಬೋದು ಯಾವ ಕಷಾಯ? ಅತ್ರಾಗ ಅನಂತಾನುಬಂಧಿಯಲ್ಲಿ ಯಾವುದು? ಮಾಯಾ. ಮಾನನೂ ಬಂತು. ನಾನೇನು ಹೇಳ್ತಾ ಇದ್ದೇನೆ ಅದು ಸರಿ, ಮಾನ ಬಂತು. ತೀರ್ಥಂಕರರು ವಸ್ತ್ರ ಸಹಿತವೇ ಮೋಕ್ಷಕ್ಕೆ ಹೋಗಿರೋದು, ನಮೋಕಾರ ಮಂತ್ರದಲ್ಲಿ ಇರುವಂತಹ ಸರ್ವ ಸಾಧುಗಳು, ಆಚಾರ್ಯ ಪರಮೇಷ್ಠಿಗಳು, ಉಪಾಧ್ಯಾಯ ಪರಮೇಷ್ಠಿಗಳು, ಇವರೆಲ್ಲ ವಸ್ತ್ರ ಸಹಿತವೇ ಇದ್ದಾರೆ. ನಾನು ಹೇಳೋದು ಕರೆಕ್ಟ್ ಇದೆ, ನಾನು ಹೇಳೋದು ಕರೆಕ್ಟು. ಇದು ಯಾವ ಕಷಾಯ? ಮಾನ ಕಷಾಯ. ಆಮೇಲೆ ಇದನ್ನ ಸುಳ್ಳಾಗಿ ಹೇಳ್ತಾ ಇದ್ದಾರೆ ಅಥವಾ ನಿಜವಾಗಿ ಹೇಳ್ತಾ ಇರೋದು? ಸುಳ್ಳಿದೆ ಅಂತಂದ ತಕ್ಷಣ ಅದು ಯಾವ ಕಷಾಯ? ಸುಳ್ಳಾಡ್ಲಿಕ್ಕೆ ಯಾವ ಕಷಾಯ ಬೇಕು? ಮಾಯಾ ಕಷಾಯ. ನೋಡಿ, ಈ ತರ ಗೊತ್ತು ಮಾಡ್ಕೋಬೇಕು. ಯಾವ ಕಷಾಯ ಅಲ್ಲಿ ಇದೆ ಅಂತಕ್ಕಂಥದ್ದು ಗೊತ್ತಾಗಬೇಕು. ಸತ್ಯವನ್ನ ಮರೆಮಾಚುವಂತಹ ಭಾವ ಮಾಯಾ ಕಷಾಯ. ನಾನು ಯಾವ ಧರ್ಮವನ್ನು ಹಿಡಿದಿದ್ದೇನೆ ಅದೇ ಸತ್ಯ ಅಂತ ಹಠಕ್ಕೆ ಬೀಳೋದು ಇದು ಮಾನಕಷಾಯ. ಅದರಲ್ಲಿ ಇರತಕ್ಕಂತಹ ಸ್ವಾರ್ಥಗಳನ್ನ ಸ್ವಾರ್ಥವಶದಿಂದ ಅದರಲ್ಲಿಯೇ ಉಳಿಯೋದು ಇದು ಲೋಭ. ಆಮೇಲೆ ಅದನ್ನು ಆ ತರ ಯಾಕೆ ನಂಬಿರೋದು ಅಂತ ಕೇಳಿದ್ರೆ ಸಿಟ್ಟು ಬರ್ತದೆ, ಇದು ಕ್ರೋಧ. ಇದನ್ನು ಬಿಟ್ಟು ಬಿಡವ ಅಂತಂದ್ರೆ ಮೊದಲಿನವ್ರು ಮಾಡಿದವ್ರೇನು ಹುಚ್ಚಿರಿದ್ರ ಹಿಂಗನ್ನೋದು, ಮೊದಲಿನವ್ರ ತಲೆ ಮ್ಯಾಗ ಚಲೋದು, ಅವ್ರ ಹಿಂದ ಅದನ್ನು ಮಾಡ್ಕೊಂತ ಹೋಗೋದು. ಪರಂಪರಾವಾದಿ, ಸಂಪ್ರದಾಯವಾದಿ. ಜಗತ್ತಿನಲ್ಲಿ ಮಿಥ್ಯಾ ಸಂಪ್ರದಾಯಗಳು ಹುಂಡಾವ್ ಸರ್ಪಣಿ ಕಾಲದ ದೋಷದಿಂದ ಎಷ್ಟು ಎಷ್ಟು ಹುಟ್ಟಿಕೊಂಡಿವೆ ಅಂತಂದ್ರೆ 363 ಮತಗಳು. ಎಲ್ಲಿ ಹೋದರೂ ಅನಂತ ಅನುಬಂಧಿ ಇದೆ, ಹೋಗಿ ಎಲ್ಲ ಅನಾಯತನಗಳು. ಎಲ್ಲಿ ನೋಡಿದರೂ ಅನಾಯತನ, ಒಂದೇ ಒಂದು ಆಯತನ, ದಿಗಂಬರ ಜೈನ ಸಂಪ್ರದಾಯ. ಇದೊಂದೇ ಆಯತನ ಇದೆ, ಬಾಕಿ ಎಲ್ಲ ಅನಾಯತನಿದೆ. ಎಲ್ಲಿ ಹೋಗೋರು ಆತ್ಮಕಲ್ಯಾಣಕ್ಕಾಗಿ? 360 ಮತದವರೆಲ್ಲರೂ ಕೂಡ ವಿಚಾರಕರಾದರು ಅಂತಂದ್ರೆ ತಮ್ಮ ಈ ನಿರ್ವಿಚಾರ ಅವಸ್ಥೆಯನ್ನು ಬಿಟ್ಟು ಸ್ವಲ್ಪ ವಿಚಾರವಂತಿಗೆ ಬಂದರು, ಸತ್ಯವನ್ನು ವಿಚಾರ ಮಾಡಲಿಕ್ಕೆ ಹೊರಟರು ಅಂತಂದ್ರೆ ನಿಶ್ಚಿತ ಆ ವಿಚಾರವಂತಿಕೆಯಿಂದ ಅವರು ಇಲ್ಲೇ ಬರಬೇಕು. 360 ಮತಗಳಿಗೆ ಇದೇ ಒಂದೇ ಮತ ಶರಣ. ಕಲ್ಯಾಣ ಬೇಕು ಅಂತಂದ್ರೆ ಇಲ್ಲೇ ಬರಬೇಕು. ಇದು ಒಂದೇ ಮಾರ್ಗ ಇದೆ. ಸತ್ಯ ಜಗತ್ತಿನಲ್ಲಿ ಹಜಾರ್ ಹಜಾರ್ ಇರೋಲ್ಲ, ಸಾವಿರ ಸಾವಿರ ಪ್ರಕಾರದ ಸತ್ಯ ಇರೋಲ್ಲ, ಸತ್ಯ ಮಾರ್ಗ ಒಂದೇ ಇರ್ತದೆ. ಹಾಲು ಎಂದು ನೋಡಿದ್ರು ಎಮ್ಮೆ ಕೆಚ್ಚಲಿನಲ್ಲಿ ಒಂದೇ ತರದಿರ್ತದೆ, ರಂಗ ಬದಲಾಯಿಸ್ತದೆ, ಒಂದೇ ಇರ್ತದೆ. ಯಾವಾಗ ದಾರಿ ತೆಗೆದ್ರು ಹಾಲು ತಗೊಂಡ್ರು ಅದು ಬೆಳಗ್ಗೆ, ಅದರೊಳಗೆ ತುಪ್ಪಿದೆ, ನಿಶ್ಚಿತ ತುಪ್ಪಿದೆ, ನಿಶ್ಚಿತ ಅದು ಬೆಳಗ್ಗೆನೇ ಇದೆ, ಇನ್ನೊಂದು ಕಲರ್ ಇಲ್ಲ, ಬೆಳಗ್ಗೆ ಇದೆ.
ಹೀಗೆ ಮನ್ನಿಸುವುದು ಸಮ್ಯಕ್ ದರ್ಶನ. ಇದರೊಳಗೆ ತುಪ್ಪ ಇದೆ, ತುಪ್ಪ ಹೊರಡುತ್ತದೆ ಅನ್ನುವಂಥ ವಿಶ್ವಾಸ, ಇದು ಸಮ್ಯಕ್ ದರ್ಶನ. ಅಂದ್ರೆ ಎಮ್ಮೆದ ಹಂಗ ಮನಸ್ಸೋದು ಸಮ್ಯಕ್ ದರ್ಶನ ಅಲ್ಲ, ಧರ್ಮದ ವಿಷಯ ಉದಾಹರಣೆ ಕೊಡ್ತಾ ಇದ್ದೀವಿ. ಧರ್ಮ ಹೀಗೇನೇ ಇದೆ, ದಿಗಂಬರತ್ವವೇ ಧರ್ಮ, ದಿಗಂಬರತ್ವದಲ್ಲಿಯೇ ಅಹಿಂಸೆ, ಅಹಿಂಸೆಯ ಸಿದ್ಧಿ ಎಲ್ಲಿದೆ ಅಂತಂದ್ರೆ ದಿಗಂಬರತ್ವದಲ್ಲಿಯೇ ಇದೆ. ವಸ್ತ್ರಧಾರಿಗಳಲ್ಲಿ ಅಹಿಂಸಾ ಧರ್ಮದ ಉತ್ಪತ್ತಿ ಅಸಂಭವ ಅನ್ನುವಂಥ ವಿಶ್ವಾಸ, ಇದು ಸಮ್ಯಕ್ ದರ್ಶನ. ಅದರಲ್ಲಿ ಯಾವ ಶಂಕಾನೂ ಇಲ್ಲ, ಸಂಶಯನೂ ಇಲ್ಲ. ಇದೇ ನಿಮ್ಮ ಸಮ್ಯಕ್ ದರ್ಶನ. ಆಮೇಲೆ ಅದನ್ನ ಶಕ್ತಿಯ ಅನುಸಾರವಾಗಿ ಅನುಸರಣೆ ಮಾಡಲಿಕ್ಕೆ, ಪಾಲನೆ ಮಾಡಲಿಕ್ಕೆ, ಶಕ್ತಿಯಾನುಸಾರವಾಗಿ ಪಾಲನೆ ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ ವಿಷಯಗಳಿಂದ ದೂರ ಆಗ್ತಾ ಹೋದ್ರಿ ಅಂತಂದ್ರೆ ಉತ್ತಮ ಕ್ಷಮಾದಿ ಧರ್ಮಗಳ ದತ್ತ ಸಾಗ್ತಾ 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 ಎಲ್ಲ ವಿಷಯಗಳನ್ನು ತ್ಯಾಗ ಮಾಡಿದ್ರಿ ಅಂತಂದ್ರೆ 4 ಧರ್ಮಗಳು ಏಕಕಾಲಕ್ಕೆ ಪ್ರಾಪ್ತವಾಗಿ 10 ಧರ್ಮಗಳ ಅನುಭೂತಿ ಅದೇ ಕ್ಷಣದಲ್ಲಿ ಆಗಲಿಕ್ಕೆ ಶುರು ಆಗ್ತದೆ. ಅದೇ ಕ್ಷಣದಲ್ಲಿ ಯಾವಾಗ ನಮಗೆ 10 ಧರ್ಮಗಳ ಉತ್ಪತ್ತಿಯಾಗಿ ಅನುಭೂತಿ ಆಗಲಿಕ್ಕೆ ಶುರು ಆಯಿತೋ ಅದೇ ನಿಜವಾದ ದಿಗಂಬರ ಜೈನತ್ವ. ಅದೇ ದಿಗಂಬರ ಜೈನತ್ವ. 10 ಧರ್ಮಗಳನ್ನು ಅನುಭವಿಸಿದರೆ ಮಾತ್ರ ದಿಗಂಬರ ಜೈನತ್ವ ಇದೆ. ದಿಗಂಬರ ಜೈನ ಧರ್ಮ ಎಲ್ಲಿದೆ ಅಂತಂದ್ರೆ ದಿಗಂಬರಲ್ಲಿದೆ, ಮುನಿಗಳಲ್ಲಿದೆ, ಅರ್ಹಂತರಲ್ಲಿದೆ, ಸಿದ್ಧ ಪರಮಿಷ್ಠಿಗಳಲ್ಲಿದೆ. ದಿಗಂಬರ ಜೈನ ಧರ್ಮ ಮೂರರಲ್ಲಿದೆ. ಸಾಧುಗಳಲ್ಲಿ ಅಂದರೆ ಗುರುಗಳಲ್ಲಿ. ಗುರುಗಳು 3 ಪ್ರಕಾರದವರು: ಆಚಾರ್ಯ ಪರಮೇಷ್ಠಿ, ಉಪಾಧ್ಯಾಯ ಪರಮೇಷ್ಠಿ, ಸಾಧು ಪರಮೇಷ್ಠಿ. 3 ಜನ ಗುರುಗಳಲ್ಲಿ, ಅರಿಹಂತರಲ್ಲಿ, ಸಿದ್ಧ ಪರಮೇಷ್ಠಿಗಳಲ್ಲಿ. ಇನ್ನು ಇದರೊಳಗೆ ಫಿಲ್ಟರ್ ದಿಗಂಬರ್ ಜೈನ್ ಯಾರಲ್ಲಿದೆ ಅಂತಂದ್ರೆ ಸಿದ್ಧ ಪರಮೇಷ್ಠಿಗಳಲ್ಲಿದೆ. ಹಾಗೆ ಆಗಲಿಕ್ಕೆ ಇವರೆಲ್ಲರೂ ಕೂಡ ಶ್ರಮ ಪಡ್ತಾ ಇದ್ದಾರೆ. ಸಾಧುಗಳು, ಉಪಾಧ್ಯಾಯರು, ಆಚಾರ್ಯ ಪರಮೇಷ್ಠಿಗಳು, ಅರಿಹಂತರು, ಇವರೆಲ್ಲರೂ ಕೂಡ ಸಾಧಕರು, ಸಾಧಿಸ್ತಾ ಇದ್ದಾರೆ ಆ ಸುಖವನ್ನ, ಆ ಅವಸ್ಥೆಯನ್ನ. ನಮೋಕಾರ ಮಂತ್ರ ಎಲ್ಲರೂ ಓದ್ತೀರಿ, ಆದ್ರೆ ಈ ತರ ಚಿಂತನೆ ಮಾಡೋಲ್ಲ. ಚಿಂತನೆ ಮಾಡಬೇಕು. ಇನ್ನ ಇವೇನ್ ರೆಕಾರ್ಡಿಂಗ್ ಮಾಡ್ತಾ ಇದ್ದಾರಲ್ಲ ಕ್ಯಾಸೆಟ್, ಬಾರಿ ಬಾರಿಗೆ ಕೇಳಬೇಕು.
ಇದನ್ನು ಮನನ ಮಾಡಿಕೊಳ್ಬೇಕು. ಇದನ್ನು ಕೇಳಿದಾಗ ನಿಜವಾದ ಪರಿಸ್ಥಿತಿ ಏನಿದೆ ಧರ್ಮದ್ದು ಅಲ್ಲಿಗೆ ನಾವು ಬಂದ್ಬಿಡ್ತೇವೆ. ನಿಜವಾದ ಪರಿಸ್ಥಿತಿ ನಮ್ಮ ಕಣ್ಮುಂದೆ ಬಂದಾಗ, ನಮ್ಮ ಜೀವನದ ಅನುಭೂತಿಗೆ ಬಂದಾಗ, ಆವಾಗ ನಾವು ದಿಗಂಬರ ಜೈನ ಸಚ್ಚಾ ಶ್ರಾವಕರು ಅಂತ ಅನ್ನಿಸ್ಕೊಳ್ತೀವಿ. ಶ್ರಾವಕರಲ್ಲಿಯೂ ಕೂಡ ನಿಜವಾದ ಶ್ರಾವಕತ್ವ ಬರಬೇಕು ಅಂತಂದ್ರೆ ಜ್ಞಾನ ಬೇಕೋ ಬೇಡ? ಬೇಕು. ಥಾರ್ಟಿಕಲ್ ನಾಲೆಜ್ ಬೇಕೋ ಬೇಡ? ಬೇಕು. ಥಾರ್ಟಿಕಲ್ ನಾಲೆಜ್ ಬಂದ ನಂತರ ಸಮ್ಯಕ್ ದರ್ಶನ ಆಗೋದು. ಯಾರಲ್ಲಿ ಥಾರ್ಟಿಕಲ್ ನಾಲೆಜ್ ಇಲ್ಲ ಅಲ್ಲಿ ಸಮ್ಯಕ್ ದರ್ಶನ ಆಗೋದೇ ಇಲ್ಲ. 5 ಗಂಟೆ ಆಯಿತು. ಇವತ್ತಿನ ಧರ್ಮ ಉತ್ತಮ ಆರ್ಜವ ಧರ್ಮ. ಈ ಉತ್ತಮ ಆರ್ಜವ ಧರ್ಮವನ್ನು ಯಾವ ರೀತಿಯಲ್ಲಿ ನಾವು ಪಡೆದುಕೊಳ್ಳಬೇಕು, ಯಾವಾಗ ಪ್ರಾಪ್ತ ಆಗ್ತದೆ ಅನ್ನೋದು ಗೊತ್ತಾಯಿತು. ಇನ್ನು ನಾಳೆ ಉತ್ತಮ ಶೌಚದ ಬಗ್ಗೆ ಹೇಳೋಣ. ಇವತ್ತಿಷ್ಟೇ ಸಾಕು.